ಕೊಪ್ಪಳ ಜಿಲ್ಲೆಯ ಕುಷ್ಟಗಿ ತಾಲೂಕಿನ ಜಮಲಾಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅಡವಿಭಾವಿ ಗ್ರಾಮದ 6ನೇ ತರಗತಿ ಪ್ರಾರಂಭ ಮಾಡುವಂತೆ ಆಗ್ರಹಿಸಿ ಮೂರನೇ ದಿನ ತರಗತಿ ಬಹಿಷ್ಕರಿಸುವ ಮೂಲಕ ಸರ್ಕಾರದ ಕಣ್ತೆರೆಸುವ ಮಾಡುತ್ತಿರುವ ವಿದ್ಯಾರ್ಥಿಗಳು, ಎಸ್ಡಿಎಂಸಿ ಅಧ್ಯಕ್ಷರು ಹಾಗೂ ಸದಸ್ಯರು, ಗ್ರಾಮದ ಗುರುಹಿರಿಯರು ಮತ್ತು ಪಾಲಕರು ಉಪಸ್ಥಿತರಿದ್ದರು. ವರದಿಗಾರರು ಚಂದ್ರಶೇಖರ್ ಕುಂಬಾರ್, rural news Kushtagi.
Sir, ನಿಮ್ಮ ಹೆಸರೇನು?
ಯಲ್ಲಪ್ಪ ಜೂಗಿರು, SDMC ಅಧ್ಯಕ್ಷರು. ನೀವು ಈಗ ನೋಡ್ರಿ, ನಮ್ಮ ಶಾಲೆಗೆ 6ನೇ ಕ್ಲಾಸ್ ಕೊಡ್ರಿ ಅಂತ ಹೇಳಿ ನಿಮ್ಮ ಹತ್ತಿರ 5 ಅಥವಾ 6 ಮತ್ತು ಶಾಸಕರಿಗೆ ಸಹ ಹೇಳ್ತಾ
ಏನ್ರಿ ಅಕ್ಕಾರ, ಮಕ್ಕಳನ್ನ ಯಾಕೆ ಸಾಲಿ ಕಳಿಸಿಲ್ರಿ?
ಕಾಲ್ ಬೇನಿಗೆ ಕೈ ಬೇನಿಗೆ ಅಂತ ಹೋಗಿಲ್ಲ ನೋಡ್ರಿ, ಏನ್ ಮಾಡ್ಬೇಕು?
ಯಾವ ಊರಿಗೆ ಹೋಗ್ತಾರ ಅವ್ರು?
ಅವ್ರು ಸುಮ್ಮನೆ ಹೋಗ್ತಾರೆ.
ಹಾಂ ಹಾಂ ನಿಮ್ಮ ಊರಲ್ಲಿ ಸ್ಕೂಲ್ ಅಲ್ವಾ?
ಐತ್ರಿ.
5ನೇ ಕ್ಲಾಸ್ ತನಕ ಅಷ್ಟೇ ಐತಿ.
ಬರೀ ಐದು ಐತಿ.
ಹ್ಞೂ, ಈಗ ನಿಮ್ಗೆ 7ನೇ ಕ್ಲಾಸ್ ತನಕ ನಿಮ್ಮ ಊರಾಗ ಸ್ಕೂಲ್ ಆಗ್ಬೇಕು.
ಹಾ, 7ನೇ ಕ್ಲಾಸ್ ಅಂತಾನ ಆಗ್ಬೇಕು ನೋಡು.
ಹ್ಞೂ ಹ್ಞೂ ಮತ್ತು 7ನೇ ಕ್ಲಾಸ್ ತನಕ ಸ್ಕೂಲ್ ಆಗೋರಿಗೆ ನೀವು ಮಕ್ಕಳು ಕಳ್ಸಲ್ಲ?
ಹಂಗಲ್ಲ, ಒಕ್ಕಲಂತಾವ.
ಹೌದನ್ರಿ?
ಹಾ, ಒಕ್ಕಲಂತಾವ. ಹೋಗ್ಲಾರ್ದ ನೀ ಏನ್ ಮಾಡೋದು? ಒಂದೊಂದ ಹೆಣ್ಣು ನೋಡ್ರಿ, ಒಕ್ಕಲಂತಾವ.
ಮಕ್ಕಳ ಭವಿಷ್ಯ ಹಾಳಾಗತ್ತಲ್ರಿ?
ಹಾಳಾಗತ್ತಂದ್ರ ಮತ್ತೆ ಅವ್ರ ಸರ್ಕಾರ ಹಾಳಾದ ಹಾಳು ಮಾಡಿದಂಗ.
ಹಾಂ, ಸರಿ ಸರಿ. ಕಿರಿಯ ಪ್ರಾಥಮಿಕ ಶಾಲೆ ಇದೆ, ಆದರೆ ಹೆಚ್ಚಿನ ತರಗತಿಯಲ್ಲಿ ನಾವು ವಿದ್ಯಾಭ್ಯಾಸ ಮಾಡ್ಬೇಕಾಯ್ತಂದ್ರೆ ನಮ್ಮ ಮಕ್ಕಳು ನಾವು ಬೇರೆಯವರಿಗೆ ಕಳಿಸಬೇಕಾದಂಥ ಅನಿವಾರ್ಯತೆ ಐತೆ. ಅದಕ್ಕಾಗಿ ಇವತ್ತಿನ ದಿವಸ ನಾವು ನಮ್ಮೂರ ಮಕ್ಕಳು ನಮ್ಮೂರಲ್ಲಿ ನಾವು ನಮ್ಮೂರ ಸ್ಕೂಲನ್ನೇ ಮೇಲ್ದರ್ಜೆಗೇರಿಸೋವರೆಗೆ ನಾವು ಸ್ಕೂಲಿಗೆ ಹೋಗಲ್ಲ ಅಂತೇಳಿ ಹಠ ಮಾಡಿ ಸ್ಕೂಲಿಗೆ ಹೋಗೋದನ್ನು ಬಿಟ್ಟು ಬಿಟ್ಟಿದ್ದೇವೆ. ಅದಕ್ಕಾಗಿ ಸರ್ಕಾರಕ್ಕೆ ನಾವು 3 ವರ್ಷದಿಂದಲೂ ಕೂಡ ನಾವು ಮನವಿ ಸಲ್ಲಿಸಿದ್ರು ಕೂಡ, ಎಲ್ಲ ಅಧಿಕಾರಿಗಳಿಗೂ ರಾಜಕಾರಣಿಗಳಿಗೂ ಮನವಿ ಸಲ್ಲಿಸಿದ್ರು ಕೂಡ ಯಾರು ಕೂಡ ಇದ್ರ ಬಗ್ಗೆ ಗಮನ ಹರಿಸಿಲ್ಲ. ನಮ್ಮೂರಲ್ಲಿ ಒಂದು 2 ವರ್ಷದಿಂದ ಒಂದು ಕಾರ್ಯಕ್ರಮ ಆಗಿತ್ತು. ಯಾವ ಕಾರ್ಯಕ್ರಮ ಅಂತಂದ್ರೆ ಜಿಲ್ಲಾಧಿಕಾರಿಗಳ ನಡೆ ಹಳ್ಳಿಯ ಕಡೆಗೆ ಅಂತ ಒಂದು ಕಾರ್ಯಕ್ರಮ ಇತ್ತು. ಆ ಕಾರ್ಯಕ್ರಮದಲ್ಲಿ ಕೂಡ ನಾವು ನಮ್ಮೂರ ಕಿರಿಯ ಪ್ರಾಥಮಿಕ ಶಾಲೆಯನ್ನು ಹಿರಿಯ ಪ್ರಾಥಮಿಕ ಶಾಲೆಯನ್ನಾಗಿ ಮಾಡಿ ಮೇಲ್ದರ್ಜೆಗೇರಿಸ್ರಿ ಅಂತೇಳಿ ನಾವು ಊರನವರು ಎಲ್ಲರೂ ಕೂಡ್ಕೊಂಡು ಮತ್ತು SDMC ಸದಸ್ಯರು ಎಲ್ಲರೂ ಕೂಡ್ಕೊಂಡು ನಾವು ಮನವಿ ಸಲ್ಲಿಸಿದ್ವಿ. ಇವತ್ತಿನವರೆಗೂ ಕೂಡ ನಾವು ಯಾವುದೇ ಸರ್ಕಾರ ಅಧಿಕಾರಿಗಳು ಇದ್ರ ಬಗ್ಗೆ ಯಾವುದೇ ಗಮನ ಹರಿಸಿಲ್ಲ. ಅದಕ್ಕಾಗಿ ಒಂದು ಎರಡು ವರ್ಷದ ಹಿಂದೆ BO ಸಾಹೇಬರು ಬಂದು ಹೋಗಿದ್ದಾರೆ. ಅವ್ರಿಗೆ ಹೇಳಿದ್ರೆ ಅವರು ಇಲ್ಲ, ನೀವು ಮೇಲ್ಮಟ್ಟದಾಗ ಆದೇಶ ಆಗ್ಬೇಕು, ಅಲ್ಲಿವರೆಗೆ ನಾವು ನನ್ನ ಕೈಯಾಗ ಏನಿಲ್ಲ ಅಂತ ಹೇಳಿ ಹೋಗಿದ್ದಾರೆ. ಹಿಂಗಾಗಿ ನಮ್ಮ ಮಕ್ಕಳ ಭವಿಷ್ಯ.